ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತಾಂಡವ್ನ ಬೆಂಡತ್ತುತ್ತಾ ಇದ್ದಾರೆ. ಈ ಕಡೆ ಬೆಂಡತ್ತಿ ಬೇತಾಳ ಆಗ್ತಾ ಇದ್ರೆ ತಾಂಡವ್ ಕುಸುಮ ಅವರಂತೂ ಸುಮ್ಮನಿರ್ತಾರೆ. ಖಂಡಿತ ಭಾಗ್ಯ ಪರ ಬ್ಯಾಟಿಂಗ್ ಮಾಡಿ ಈ ಕಡೆ ಹಿಗ್ಗಾಮುಗ್ಗ ತರಾಟೆಗೆ ತಗೋತಿದ್ದಾರೆ ತಾಂಡವ್ನ. ಜೊತೆಗೆ ಪೂಜಾ ಕೊಟ್ಟು ಬಿಗ್ ಶಾಕೆ ತಾಂಡವ್ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಹಾಗಾದರೆ ಏನಪ್ಪ ಆಗೋಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮುಂದೆ ಆ ಒಂದು ರಿಸಿಪ್ಟ್ ಕಾಪಿನ ಇಟ್ಟು ಏನಿದೆಲ್ಲ ಸತ್ಯನ ಸುಳ್ಳ? ಹಾಗಾದರೆ ಹೋಟೆಲ್ನವ್ರಿಗೆ ಮಾಡೋ ಕೆಲಸ ಇದೆ, ನಿಮ್ಮ ಹೆಸರಲ್ಲಿ ಈ ರೀತಿ ಮಾಡಿಬಿಟ್ರ ಅಥವಾ ಅದಕ್ಕದೇ ಅಡ್ವಾನ್ಸ್ ಪೇ ಆಗೋಯ್ತಾ? ನೀವು ಮಾಡದೆ ಈ ಒಂದು ಕಾಪಿ ಬರ್ಲಿಕ್ಕೆ ಸಾಧ್ಯವನ? ಇಷ್ಟೆಲ್ಲ ಇಟ್ಕೊಂಡು ಕೂಡ ನನಗೇನೂ ಮಾಡಿಲ್ಲ ಅಂತ ಸುಳ್ಳು ಹೇಳ್ತಿದ್ರಲ್ಲ, ಏನು ಹೇಳಬೇಕು ನಿಮ್ಮ ಬುದ್ಧಿಗೆ ಅಂತ ಕೇಳ್ತಿದ್ರೆ ಯಾಕೆ ರೀತಿ ಸುಳ್ಳು ಹೇಳಿದ್ರೆ? ಶ್ರೇಷ್ಠಗೆ ಸಹಾಯ ಮಾಡೋದು ಏನು? ಅವಳಿಗೂ ನಮಗೂ ಆಗಲ್ಲ, ಅವಳು ಎಂಥವಳು ಅಂತ ಗೊತ್ತಿದ್ದು ಕೂಡ ಯಾಕೆ ಅವಳಿಗೆ ಸಹಾಯ ಮಾಡಿದ್ರಿ? ಫ್ರೆಂಡು ಅಂತ 2 ಲಕ್ಷ ರೂಪಾಯಿ ಮದುವೆಗೆ ಕೊಡುವಷ್ಟನ್ನ ಅಂತ ಹೇಳ್ತಾ ಇದ್ರೆ ಅವಳು ನನ್ನ ಫ್ರೆಂಡು ಕಷ್ಟ ಅಂತ ಕೇಳಿದ್ಲು, ಕೊಟ್ಟೆ. ಫ್ರೆಂಡ್ಗೆ ಕಷ್ಟ ಅಂತ ಕೊಡೋದ್ರಲ್ಲಿ ಏನಿದೆ, ಸಹಾಯ ಮಾಡಬೇಕು, ಮಾಡಿದೆ ಅಷ್ಟೇ ಅಂತ ತಾಂಡವ್ ಹೇಳ್ತಿದ್ರೆ ಏನು ಸಹಾಯ ಮಾಡೋದು? ಅವಳೇನು ಬಡವೆನ ಸಹಾಯ ಮಾಡೋದಕ್ಕೆ? ನನ್ನ ತಂಗಿ ಮದುವೆಲೆ ದುಡ್ಡನ್ನು ಕದ್ದಿದ್ದಲ್ದೆ ಅದನ್ನು ನನಗೇ ಕೊಟ್ಟು ನನ್ನ ಹತ್ರ ಮತ್ತೆ ಇಸ್ಕೊಳಕ್ಕೆ ಹೋಗಿದ್ದಂಥ ಅವಳು ಮನೆ ಹಾಳೆ, ಅವಳಿಗೇನು ಸಹಾಯ ಮಾಡೋದು ನೀವು? ಈ ವಿಷಯ ಎಲ್ಲ ಯಾಕೆ ಹೇಳಲಿಲ್ಲ ನೀವು? ಯಾಕೆ ಮುಚ್ಚಿಟ್ರಿ ಅಂತಂದರೆ, ಯಾಕೆ ಮುಚ್ಚಿಟ್ರೆ ಅಂದರೆ ಈ ರೀತಿ ಸೀನ್ ಕ್ರಿಯೇಟ್ ಮಾಡ್ತೀರಾ ಅಂತ ತಾಂಡವ್ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಕುಸುಮ ಅವ್ರು ಕೂಡ ಹೌದಪ್ಪ ಹೇಳು, ನಿನ್ನ ಹೆಂಡತಿ ಕೇಳ್ತಿದ್ದಾಳಲ್ಲ, ಉತ್ತರ ಕೊಡು. ಏನು ಅವಳೇನು, ಅವಳಿಗೆ ಯಾಕೆ ಸಹಾಯ ಮಾಡ್ತಿದ್ಯಾ? ಅವಳೇನು ನಿನ್ನ ಮಾವನ ಮಗಳ, ಸೋದರ ಮಾವನ ಮಗಳ? ಇದನ್ನೆಲ್ಲ ಮಾಡೋದಕ್ಕೆ ನೀನು ಯಾಕಪ್ಪ ಅವಳಿಗೆ ದುಡ್ಡು ಕೊಡಬೇಕು ಅಂತ ಕೇಳ್ತಿದ್ದಾರೆ ಕುಸುಮ ಅವ್ರು ಕೂಡ. ಯಾಕೆ ಕೊಡಬೇಕು ಅಂದರೆ ಅವಳಿ ಮನೆಗೆ ಎಷ್ಟು ಮಾಡಿದಾಳೆ ಗೊತ್ತಾ ಅಂದಾಗ ಏನು ಮಾಡಿದಾಳೆ ನಾನು ಕೂಡ ಕಂಡಿದ್ದೀನಿ ಅವಳು ಏನು ಮಾಡಿದಾಳೆ ಅಂತ. ಸುಮ್ಮನೆ ವಿನಾಕಾರಣ ಎಲ್ಲ ಮಾತಾಡಬೇಡ, ಇನ್ನು ಮುಂದೆ ಅವಳಿಗೆ ಯಾವುದೇ ರೀತಿ ಸಹಾಯ ಮಾಡಿಕೊಡ್ದು, ಅವಳು ಸಹವಾಸ ಮಾಡಿಕೊಡ್ದು ಅಂತ ಕುಸುಮ ಅವ್ರು ಕೂಡ ಹೇಳ್ತಾ ಇದ್ರೆ. ಈ ಕಡೆ ಭಾಗ್ಯ ಕೂಡ ಏನು ಬಡವೆನ ಆಕೆ, ಏನೋ ಬಡವೆ ಆದರೆ ಏನೋ ಪಾಪ ಕಷ್ಟ ಇರುತ್ತೆ ಮಾಡೋಣ ಅನ್ಕೊಳ್ತಾರೆ ಅನ್ಕೊಳ್ಳೋಣ, ನಿಮ್ಮದೇ ರೀತಿ ಸಂಪಾದನೆ ಮಾಡ್ತಾಳೆ, ನಿಮ್ಮದೇ ರೀತಿ ಕೆಲ್ಸಕ್ಕೆ ಹೋಗ್ತಿದ್ದಾಳೆ, ಅವಳು ಮದುವೆಗೆ ಕೂಡಿಡು ದುಡ್ಡು ಕೂಡ ಅವಳಿಗೆ ಗೊತ್ತದೆ, ಅವಳಿಗೇನು ಹೆಲ್ಪ್ ಮಾಡೋದು ನೀವು? ಒಂದು ವಿಷಯ ತಿಳ್ಕೊಳ್ಳಿ, ಫ್ರೆಂಡ್ಶಿಪ್ಪಲ್ಲಿ ಎಷ್ಟಿರಬೇಕು ಅಷ್ಟಿರಬೇಕು, ಇದೆಲ್ಲ ತುಂಬ ಅತಿ ಆಗ್ತದೆ. ಅತಿ ಆದದ್ದು ಆಮೇಲೆ ಇನ್ನೇನೋ ಆಗತ್ತೆ. ಇವಾಗಲೇ ಹೇಳ್ತಿದ್ದೇನೆ, ಆಮೇಲೆ ಫ್ರೆಂಡು ಹಾಗೆ ಹೀಗೆ ಅಂತ ನೆಪ ಹೇಳಿದ್ರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ ನಿಮ್ಮನ್ನ. ನೀವು ಅವಳಿಂದ ದೂರ ಇರಬೇಕು ಅಂದರೆ ದೂರ ಇರಬೇಕು ಅಷ್ಟೇ ಅಂದಾಗ ಏನು ನೀನು ಹೇಳೋದು? ನೀನು ಹೇಳಿ ಕೇಳಿ ದುಡ್ಡು ಕೊಡಬೇಕಾ? ನನ್ನ ದುಡ್ಡು ನನಗಿಷ್ಟ, ಏನು ಬೇಕಿದ್ರು ಮಾಡ್ತೀನಿ ಅಂತ ತಾಂಡವ್ ಹೇಳ್ತಿದ್ರೆ ಏನು ಏನು ಬೇಕಿದ್ರು ಮಾಡ್ತೀರಾ? ನಾನು ಯಾರ ಕೇಳೋಕೆ? ನಿಮ್ಮ ಹತ್ರ ತಾಲಿ ಕಟ್ಟಿಸ್ಕೊಂಡೇ ಇರೋ ಹೆಂಡ್ತಿ ನಾನು, ಇನ್ನೂ ಕೂಡ ನಿಮ್ಮ ಜೊತೆ ಡಿವೋರ್ಸ್ ಆಗಿಲ್ಲ, ಅಧಿಕಾರ ಇದೆ, ಸಮಾಜ ನನಗೆ ಅಧಿಕಾರ ಕೊಟ್ಟಿದೆ, ಕಷ್ಟ ಸುಖ ಎಲ್ಲದರಲ್ಲೂ ಕೂಡ ಭಾಗಿಯಾಗ್ತೀನಿ ಅಂತ ಹೇಳಿ ಮದುವೆ ಆಗಿ ಬಂದಿದ್ದೀನಿ ಅಂದಮೇಲೆ ನನಗೆ ರೈಟ್ಸ್ ಇದೆ, ಹೇಳ್ತಿದ್ದೀನಿ ಅಷ್ಟೇ. ನಾವು ನೀವು ಏನೇ ಮನೆ ಒಳಗಿದ್ರು ಕಂಡೋರ್ ವಿಷಯದಲ್ಲಿ ಹೊರಗಡೆಯವ್ರ ವಿಷಯದಲ್ಲಿ ನಾವು ಒಟ್ಟಿಗೆ ಇರಬೇಕಾಗುತ್ತೆ, ಒಟ್ಟಿಗೆ ಹೋರಾಟ ಮಾಡಬೇಕಾಗುತ್ತೆ. ಅವ್ರು ಎಂಥ ನಮ್ಮ ಮನೆಗೆ ದ್ರೋಹ ಮಾಡಿದ್ದಾರೆ, ಒಂದು ಮನೆಗೆ ದ್ರೋಹ ಬಗ್ದಿರೋ ಆಕೆ ಬಗ್ಗೆ ನಿಮ್ಗೇನ್ರಿ ಕಾಳಜಿ? ಇನ್ನು ಮುಂದೆ ಯಾವುದೇ ರೀತಿ ಅವಳ ಜೊತೆ ಸಂಪರ್ಕ ಇಟ್ಕೋಬಾರ್ದು, ಸಹಾಯ ಮಾಡಬಾರ್ದು ಅನ್ನೋ ಎಚ್ಚರಿಕೆ ಕೊಡ್ತಾರೆ. ಈ ಕಡೆ ಕುಸುಮಾರ್ ಕೂಡ ನನ್ನ ಭಾಗ್ಯ ಏನು ಹೇಳಿದ್ಲು ಅದಕ್ಕೆ ನಾನು ಕೂಡ ಒಪ್ಕೋತೀನಿ, ನಾನು ಹೇಳಬೇಕಾಗಿರುವುದನ್ನೇ ಅವಳು ಹೇಳಿದಾಳೆ.
ನಿಜ ಅಲ್ವಾ? ಅವಳು ಹೇಳಿದ ಸತ್ಯವಾದ ಮಾತಾನೆ. ನಿಂದೇನಿದೆ ಅವಳ ಜೊತೆ ಹೊಸಾಬರಿ? ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಏನೂ ಮಾಡ್ಕೊಳ್ದು ಅವಳ ಜೊತೆ ಸಂಪರ್ಕ ಇರ್ಕೊಡ್ದು ಅಷ್ಟೇ. ಜೊತೆಗೆ ಭಾಗ್ಯ ನಮ್ಮ ಮನೆಗೆ ಎಷ್ಟೆಲ್ಲ ಮಾಡ್ದಾಳೆ, ಮನೆಗೋಸ್ಕರ ದುಡಿತಿದ್ದಾಳೆ, EMI ಕಟ್ತಿದ್ದಾಳೆ ಅವಳು. ಹೆಂಡತಿ ಹತ್ರ EMI ಎಸ್ಕೊಂಡು ಇನ್ಯಾವಳಿಗೋ ಸಹಾಯ ಮಾಡ್ತಿದ್ಯಾ? ಪರೋಪಕಾರಿನ ನೀನು? ಜೊತೆಗೆ ಈ ಮನೇಲಿ ಇವತ್ತು ಅನ್ನ ತಿಂತಿದ್ದೀವಿ ಅಂದರೆ ಅದು ಅವಳಿಂದಾಗಿ. ಏನಷ್ಟೆಲ್ಲ ಮಾತಾಡೋದು? ಸುಮ್ಮನೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅವಳು ಸಹವಾಸ ಮಾಡ್ಕೊಡ್ದು ಅಂದರೆ ಮಾಡ್ಕೂಡ್ದು ಅನ್ನೋ ಎಚ್ಚರಿಕೆ ಕೊಟ್ಟು ಕುಸ್ಮಾಟಿ ಕೂಡ ಹೋಗ್ತಾರೆ. ನಂತರ ಈ ಕಡೆ ಪೂಜಾ ಬಂದಿದೆ. ಏನು ಬಾಬಾ ಗೊತ್ತಾಯ್ತಾ, have a nice day ಅಂತ ಹೇಳಿ ಗೇಲಿ ಗೇಲಿ ಮಾಡಿ ಹೋಗ್ತಾಳೆ. ನಂತರ ಈ ಕಡೆ ಬೆಳಗ್ಗೆ ಆಗುತ್ತೆ. ಆಲ್ರೆಡಿ ತಾಂಡವಂತೂ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಏನಪ್ಪ ಇವಳ್ದು ತುಂಬ ಹೆಚ್ಚಿಗೆ ಆಗ್ತದೆ, ಮೊದಲು ಹೇಗಿದ್ಲು ಬಾಯಿ ಮುಚ್ಕೊಂಡು ಈಗ ರಾಬಿರಿ ಮಾತಾಡ್ತಿದ್ದಾಳೆ, ದಿನೇ ದಿನೇ ಸ್ಟ್ರಾಂಗ್ ಆಗ್ತಾನೆ ಹೋಗ್ತಿದ್ದಾಳೆ, ಹೇಗಪ್ಪ ಇವಳಿಗೆ ಬ್ರೇಕ್ ಹಾಕೋದು ಅಂತಂದ್ರೆ ಈ ಕಡೆ ಪೂಜಾ ಬಂದಿದೆ. ಗಾಡಿ ಓಡಿಸೋತ್ರ ಬಂದು ಗೋಡೆ ಗೋಡ್ದು, ಅಯ್ಯೋ ಬ್ರೇಕ್ ಹಾಕೋಕ್ಕಾಗಲಿಲ್ಲ ಬಾವ, ಆಕ್ಸಿಡೆಂಟ್ ಆಗಿಬಿಡ್ತು. ಅಕ್ಕಂಗೆ ಬ್ರೇಕ್ ಹಾಕೋದಾ? ಖಂಡಿತ ಅದೆಲ್ಲ ಕೂಡ ಸಾಧ್ಯವನೇ ಇಲ್ಲ. ಪಾಪ ಅಕ್ಕ ಮೊದಲು ಹೇಗಿದ್ಲಲ್ವ, ಈಗ ಎಷ್ಟು ಸ್ಟ್ರಾಂಗ್ ಆಗ್ತದಾಳೆ ಗೊತ್ತಿದೆ ಅಲ್ವಾ ಏನಾಗುತ್ತೆ ಏನು ಅಂತ. ಜಸ್ಟ್ ಶ್ರೇಷ್ಠ ದುಡ್ಡಿಸ್ಕೊಂಡಿದ್ದಕ್ಕೆ ಎರ್ರಾ ಬೇರೆ ಕೊಟ್ಲು. ಪಾಪ 2 kg ದಪ್ಪ ಆಗಿಬಿಟ್ಟಿದ್ಲು, ಕೆನ್ನೆ ಗೆನ್ನೆ ಊದ್ಕೊಂಡ್ಬಿಟ್ಟಿದ್ದೆ. ಇನ್ನೇನಾದರೂ ಜಸ್ಟ್ ದುಡ್ಡು ಕೊಟ್ಟಿದ್ದಕ್ಕೆ ಈ ರೀತಿ ಇನ್ನೇನಾದರೂ ನಿಮ್ಮ ವಿಷಯ ಗೊತ್ತಾಗ್ಬಿಟ್ರೆ ಏನು ಮಾಡಬೇಕು ಬಾಬಾ ಅಂತಿದ್ದಾಗೆ ತಾಂಡವ್ ಇಮ್ಯಾಜಿನ್ಗೆ ಹೊಟ್ಟೋಗ್ಬಿಡ್ತಾರೆ. ಮೈ ಗಾಡ್ ಅಂತ ತಾನು ಓಡಿಸ್ಕಿಡ್ಸ್ಕೊಳ್ಳೋ ಥರ ಎಲ್ಲ ಕನ್ಸ್ಕೊಂಡ್ಬಿಡ್ತಾರೆ ಮನ್ಸಲ್ಲಿ. ನಂತರ ಇಮ್ಯಾಜಿನಿಂದ ಹೊರಗಡೆ ಬನ್ನಿ ಬಾಬಾ, ರಿಯಲಿಸ್ಟಿಕ್ ಆಗಿ ಮಾತನಾಡಬೇಕು ನಿಮ್ಮ ಜೊತೆ ಅಂತ ಪೂಜಾ ಹೇಳ್ತಿದ್ರೆ ಸುಮ್ಮನೆ ಹೊಟ್ಟೋಗ್ಬಿಡು ಇಲ್ಲಿಂದ ಅಂತಿದ್ದಾರೆ. ಏನು ಬಾವ, ನಿಜಾನೇ ಹೇಳ್ತಿದ್ದೇನಲ್ವಾ, ಇದಕ್ಕೆ ರತಿ ಎರಡು ದಾರಿ, ಒಂದು ಶ್ರೇಷ್ಠ ಸಹವಾಸ ಬಿಟ್ಟು ಬಿಡಿ, ಮತ್ತೊಂದು ಗಂಡ ಹೆಂಡತಿ ಮಕ್ಕಳು ಜೊತೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡಿರಿ. ಅದನ್ನು ಮಾಡಿದ್ರೆ ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಇವತ್ತಿನ ನಂದು ಮುಗೀತು, ಬರ್ತೇನೆ ಅಂತ ಹೇಳಿ ಪೂಜಾ ಹೋಗ್ತಿದ್ದಾಗೆ ತಾಂಡವ್ಗೆ ಹುಚ್ಚಿಡ್ದಾಗ ಆಗ್ಬಿಡುತ್ತೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗಲ್ಲ. ನಂತರ ಈ ಕಡೆ ಭಾಗ್ಯ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಎಂದನಂತೆ ಅತ್ತೆ ಮಾವಂಗೆಲ್ಲ ಕೂಡ ಹೇಳಿ, ಇಲ್ಲಿ ತನ್ವಿ ಅಂತೂ ಸೂಪರ್ವಾಗಿ ಇಂಗ್ಲೀಷ್ ಹೇಳ್ಕೊಡ್ತಿದ್ದಾಳೆ, ನಮ್ಮ ಇಂಗ್ಲೀಷ್ ಟೀಚರು ಸ್ಟ್ರಿಕ್ಟ್ ಅಂತ ಭಾಗ್ಯ ಹೇಳ್ತಿದ್ದಾರೆ. ನಂತರ ಇಂಗ್ಲೀಷಲ್ಲಿ ಹೇಗೆ ಹೇಳಿ ಹೋಗಬೇಕು ಅನ್ನೋದನ್ನು ಕೂಡ ಹೇಳ್ತಾರೆ. ತದನಂತರ ಈ ಕಡೆ ನಿನಗೆ ಕಾಲೇಜ್ಗೆ ಹೋಗ್ಬೇಕಲ್ವಾ, ಅಪ್ಲಿಕೇಶನ್ ತರಬೇಕಲ್ವಾ, ನಾಳೆ ನಾನು ಬಿಡುವಾಗಿದ್ದೇನೆ ಅಪ್ಲಿಕೇಶನ್ ತರೋಣ ಅಂತ ಕೂಡ ಅಮ್ಮ ಭಾಗ್ಯ ಅವರು ಹೇಳಿ ಹೋಗ್ತಿದ್ರೆ. ಅಷ್ಟರಲ್ಲಿ ಡ್ರೈವರ್ ಬರ್ತಾರೆ. ಡ್ರೈವರ್ ಬಂದಿದೆ, ಬ್ಯಾಗ್ ಕೊಡಿ ಅಂದಾಗ ಇನ್ನು ಮುಂದೆ ಯಾವುದೇ ರೀತಿ ಬ್ಯಾಗ್ ಇಸ್ಕೋಬೇಕಿಲ್ಲ, ನಾನೇ ಬರ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಮೇಡಮ್, ನೀವು ದೊಡ್ಡ ಆಫೀಸ್ ದೊಡ್ಡ ಹುದ್ದೆಲಿರೋರು ಅಂದಾಗ ಮೇಲೂ ಕೀಳು ಏನೂ ಇಲ್ಲ, ನಾವೆಲ್ಲರೂ ಕೂಡ ಸರಿ ಸಮಾನರು ಅಂದಾಗ ಮೊದಲಿರೋರ್ನ ಎಲ್ಲ ಕೂಡ ನಾನೇ ಮಾಡ್ತಿದ್ದೆ, ಎಷ್ಟು ಬೈತಿದ್ರು ಅವ್ರ ಮನೆ ಕೆಲಸ ಕೂಡ ಮಕ್ಕಳನ್ನ ಬಿಡೋದು ಹೋಗೋದು ಎಲ್ಲ ಕೂಡ ನಾನೇ ಮಾಡಿ, ನಾನು ಯಾವತ್ತೂ ಕೂಡ ವೈಯಕ್ತಿಕ ಕೆಲಸಗಳನ್ನ ಹೇಳೋದಿಲ್ಲ ಅಂತ ಹೇಳ್ತಾರೆ ಭಾಗ್ಯ. ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ನಂತರ ತಾಂಡವ್ಗೆ ನೆನಪಿದೆ ಅಲ್ವಾ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅವ್ರು ಸಹವಾಸ ಮಾಡಬಾರ್ದು ಅನ್ನೋ ಎಚ್ಚರಿಕೆ ಕೊಟ್ಟು ಭಾಗ್ಯ ಹೋಗ್ತಾರೆ. ತಾಂಡವ್ಗೆ ಉರ್ದು ಹೋಗುತ್ತೆ. ನಂತರ ಅಲ್ಲಿ ಹೋದರೆ ಎಲ್ರಿಗೂ ಕೂಡ ಊಟ ತೊಗೊಂಡು ಹೋಗಿದ್ದಾರೆ, ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಮನೆ ಊಟ, ಕೈ ರುಚಿ, ಇಷ್ಟು ಪ್ರೀತಿಯಿಂದ ಕೊಡೋದು, ಇಂಥವ್ರ ಜೊತೆ ನಾವು ಕೆಲಸನೇ ಮಾಡಿಲ್ಲ ಅಂತ ಅಸಿಸ್ಟೆಂಟ್ಸ್ ಎಲ್ಲ ಕೂಡ ಹೇಳ್ತಿದ್ದಾರೆ. ನಾವೆಲ್ಲರೂ ಒಂದೇ ಅಂತ ಭಾಗ್ಯ.